ಹಾಯ್, ಎಲ್ಲರಿಗೂ ನಮಸ್ಕಾರ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ಎಲ್ಲರಿಗೂ ಗುರುಪೌರ್ಣಮಿ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೇವೆ.
ಇವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಹೋಗೋದಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಇವಾಗ ಹೊರಡ್ತಾ ಇದ್ದೀವಿ. ಈಗ ಸಂಜೆ ಅಲ್ವಾ, ಮಳೆ ಬರೋ ಥರ ಆಗಿದೆ. ನಾವು ಹೊರಟಿದ್ದು ನಾಲ್ಕು ಗಂಟೆಗೆ, ಮಳೆ ಬರೋ ಥರ ಇತ್ತು. ಹಾಗೆ ಛತ್ರಿ ತೊಗೊಂಡು ನನ್ನ ಮಗಳಿಗೆ ಫುಲ್ ಪ್ಯಾಕಪ್ ಮಾಡಿಕೊಂಡು ಹೊರಟ್ವಿ. ಬಸ್ಸಿಗೆ ಹತ್ತಿದ ತಕ್ಷಣ ಮಲಗಿಬಿಟ್ಲು. ಆಮೇಲೆ ಇಳಿದು ನಡ್ಕೊಂಡು ಬರಬೇಕಾದ್ರೆ ಅಲ್ಲೊಂದು ನಾಯಿ ಕಟ್ಟಾಕಿದ್ರು. ಅದನ್ನು ನೋಡಿಕೊಂಡು ಒಂದೆರಡು ನಿಮಿಷ ಆಟ ಆಡಿಸ್ಕೊಂಡು ನಾವು ದೇವಸ್ಥಾನ ಹತ್ರ ಎಂಟ್ರಿ ಆದ್ವಿ. ಇದು ಶಿವನ ದೇವಸ್ಥಾನ. ಪಕ್ಕದಲ್ಲಿ ಒಂದು ಜ್ಯೂಸ್ ಅಂಗಡಿ ಇದೆ. ಅದ್ರ ಪಕ್ಕದಲ್ಲಿ ಇರುವಂಥದ್ದು ಸಾಯಿಬಾಬಾ ದೇವಸ್ಥಾನ. ಇದು ಇರುವಂಥದ್ದು ಮಲ್ಲೇಶ್ವರಂ ತರ್ಟೀನ್ ಕ್ರಾಸಲ್ಲಿ ಇರುವಂಥದ್ದು. ನಾವು ಕಾಲೇಜ್ಗೆ ಹೋಗೋ ಟೈಮಲ್ಲೆಲ್ಲ ಇಲ್ಲೇ ಬರ್ತೀವಿ. ನಾನು ಓದಿದ್ದು ಮಲ್ಲೇಶ್ವರಂನಲ್ಲೇ. ಈ ಜಾಗ ನಮಗೇನು ಹೊಸ್ದಲ್ಲ, ಹಳೇದೆ. ಇಲ್ಲಿ ತುಂಬ ಜನ ಇದ್ದಿದ್ದ ಕಾರಣದಿಂದ ನಾವು ಒಳಗಡೆ ಹೋಗೋದೇ ಬೇಡ, ಹಂಗೆ ದರ್ಶನ ಆಚೆ ಕಡೆಯಿಂದಲೇ ದರ್ಶನ ಮಾಡ್ಕೊಂಡು ಹೊರಟ್ಬಿಡೋಣ ಅನ್ನೋ ಉದ್ದೇಶ ಇತ್ತು. ಆದರೆ ದರ್ಶನಕ್ಕೆ ಹೋಗಲೇಬೇಕು, ಬಂದ್ಬಿಟ್ಟಿದ್ದೀವಿ, ಇನ್ನು ದರ್ಶನ ಮಾಡ್ಕೊಂಡಿರೋ ವಾಪಸ್ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಕ್ಯೂಯಲ್ಲಿ ಹೊರಟ್ವಿ. ಐದೇ ನಿಮಿಷಕ್ಕೆ ನಮಗೆ ದರ್ಶನ ಆಗೋಯ್ತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಇದು ಸಾಯಿಬಾಬಾ ದೇವಸ್ಥಾನ ಅಂತಲೇ ಅಲ್ಲ, ಎಲ್ಲ ಕಡೆ ದೇವಸ್ಥಾನದಲ್ಲೂ ಕೂಡ ಇದೇ ಥರ ಪೂಜೆಗಳು ನಡೀತಾ ಇರುತ್ತೆ ಇವತ್ತು. ಹಾಗೆ ಹೊರಗಡೆ ಬಂದ್ವಿ ಪ್ರಸಾದ ತಗೊಂಡು. ಇದು ನಂದಿವನ ಅಂತ ಹೇಳಿ ಇಲ್ಲೆಲ್ಲ ತುಂಬ ಹಸುಗಳನ್ನ ಸಾಕ್ತಾರೆ. ಇದು ದೇವಸ್ಥಾನದ ಕಡೆಯವ್ರದ್ದೇನೆ.
ಹಸು ನೋಡಿಬಿಟ್ಟು ಆಮೇಲೆ ಪ್ರಸಾದ ತಿನ್ಕೊಂಡು ಹೊರಡ್ತಾ ಇದ್ದೀವಿ ನಾವು ಇಲ್ಲಿಂದ. ನಮ್ಮ ಪಾಪು ಬ ಬಲೂನ್ ಬೇಕು ಅಂತ ಕೇಳ್ತಾ ಇದ್ದಾಳೆ. ಬಲೂನ್ ಕೊಡಿಸ್ಕೊಂಡು ಅವಳಿಗೆ ನಾವೀಗ ಮಲ್ಲೇಶ್ವರಂಗೆ ಹೇಗೂ ಮಲ್ಲೇಶ್ವರಂಗೆ ಬಂದಿದ್ದೀವಿ, ಇಲ್ಲಂದರೆ shopping ಮಾಡ್ಕೊಂಡು ಹೋಗೋಣ, ಮದುವೆಗೆ ಸೆಟ್ಟೆಲ್ಲ ಬೇಕಾಗುತ್ತೆ, ಸೆಟ್ಟು ರಿಸೆಪ್ಷನ್ಗೆ ಬೇಕಿರೋಂಥ ಐಟಮ್ಸು ತೊಗೊಳ್ಳೋಣ ಅಂತ ನಾವು shopping ಹೊರಟ್ವಿ. ಮೊದಲೇ ಸಂಡೇ, ಇನ್ನು shopping ಅಂದರೆ ಕೇಳಬೇಕಾ, ತ ಜನ ಅಂತೂ ತುಂಬ ಜನ ಇದ್ದರು. ಅವರೊಟ್ಟಿಗೆ ನಾವು ಮಿಕ್ಸ್ ಆಗಿ shopping ಶುರು ಮಾಡಿದ್ವಿ. ನಾವು ಮೊದಲು ಸೆಟ್ ತಗೊಳ್ಳೋಣ ಅಂತ ಅಂಗಡಿಯಲ್ಲಿ ವಿಸಿಟ್ ಮಾಡಿದ್ವಿ. ಒಂದು ಅಂಗಡೀಲಿ ನೋಡಿದ್ವಿ, ನಮ್ಗಲ್ಲಿ ಇಷ್ಟ ಆಗಲಿಲ್ಲ. ಇನ್ನೊಂದು ಅಂಗಡಿಗೆ ಹೋದ್ವಿ. ಯಾಕಂದರೆ ಅಲ್ಲಿ ತುಂಬ ಅಂಗಡಿಗಳಿರೋದ್ರಿಂದ ನಮ್ಗೆ ಯಾವ್ದು ಬೇಕೋ ಯಾವ ಅಂಗಡೀಲಿ ಬೇಕಾದರೂ ತೊಗೋಬೋದು. ನಾನು ಈ ತುಂಬ ಎರಡು ಮೂರು ಅಂಗಡೀಲಿ ನೋಡಿದ್ವಿ, ಬೇಡ ಅನ್ನಿಸ್ತಲ್ಲಿ. ಇನ್ನೊಂದು ಬಂದ್ಬಿಟ್ಟು ದೇವರಾಜ್ ಅಂತ ಹೇಳ್ಬಿಟ್ಟು ಮಲ್ಲೇಶ್ವರಂ ದೇವರಾಜ್ ಅವರು ಶಾರ್ಟ್ ವೀಡಿಯೋಸ್ನ ಮಾಡಿಬಿಟ್ಟು ಹಾಕ್ತಾರೆ ಇವು ಜ್ಯುವೆಲರೀಸ್ದು. ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ಮಲ್ಲೇಶ್ವರಂ ಸೆವೆಂತ್ ಕ್ರಾಸ್ ಸಂಪಿಗೆ ರೋಡಲ್ಲಿರುವಂಥದ್ದು ಅವ್ರ ಶಾಪು. ನಾವು ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ರಾಶಿ ಥರ ಹಾಕಿದ್ದಾರೆ, ಗುಡ್ಡೆ ಥರ. ಅದರಲ್ಲಿ ನಾವು ಯಾವ್ದು ಬೇಕೋ ಅದು ಚೂಸ್ ಮಾಡಿಕೊಂಡು ಅದಕ್ಕೆ ನೋಡಿಕೊಂಡು ತೊಗೋಬೇಕಾಗತ್ತೆ. ನಾನು ಕೈಯಲ್ಲಿ ಹಿಡ್ಕೊಂಡಿರೋದು ನೋಡಿ, ಇದೆಲ್ಲ ಆರುನೂರು ರೂಪಾಯಿ. ದೊಡ್ಡ ಸೆಟ್ಟೆಲ್ಲ ಒಂದು ಎರಡು ಸಾವಿರ ಮೂರು ಸಾವಿರ, ಸಿಂಪಲ್ ಸೆಟ್ ಬಂದುಬಿಟ್ಟು ಒಂದು ಸಾವಿರ ರೂಪಾಯಿ. ಈ ಥರ ನಮ್ಗೆ ಯಾವ್ದು ಬೇಕೋ ನಾವು ಅದನ್ನು ಚೂಸ್ ಮಾಡಿಕೊಂಡು ಆ ಬಿಲ್ ಮಾಡಿಸ್ಕೊಂಡ್ವಿ. ನಿಮಗೆ ಏನಾದರೂ ಬೇಕಿದ್ದರೆ ಹೋಗಿ ವಿಸಿಟ್ ಮಾಡ್ಬೋದು. ವಿಡಿಯೋ ನೋಡ್ಕೊಂಡು ಹೋಗಿದ್ದೀವಿ ಸರ್ ಅಂತ ಹೇಳಿದ್ವಿ. ಹಾಗಂದರೆ ಏನು ವಿಡಿಯೋ ನೋಡ್ಕೊಂಡು ಬಂದಿದ್ದೀರಾ ಅಂತೇಳಿ ರೇಟೇನು ಕಡಿಮೆ ಮಾಡ್ತಾರೆ ಅಂತೇನಿಲ್ಲ, ಅವ್ರು ಹೇಳೋ ರೇಟೇ ಫಿಕ್ಸ್ ರೇಟ್ ರೇಟು. ಆಮೇಲೆ ರೇಟೇನು ಕಡಿಮೆ ಮಾಡಲ್ಲ. ನಾವು ಇನ್ನೊಂದು ಶಾಪ್ಗೆ ಹೋದ್ವಿ. ಅಲ್ಲಿ ಬೇರೆ ಐಟಮ್ಸ್ ತೊಗೊಳೋದಿತ್ತು. ನೈಟ್ ರಿಸೆಪ್ಷನ್ಗೆ ಬೇಕಿರೋವಂಥದ್ದು, ಮುಹೂರ್ತಕ್ಕೆ ಬೇಕಿರೋವಂಥದ್ದು, ಹೇರ್ ಸೆಟ್ಟಿಂಗ್ಗೆ, ಹೇರ್ ಪಿನ್ನ, ನೈನ್ ಪಾಲಿಶು ಅದು ಅಂತ ತೊಗೊಳಕ್ಕೆ ಇನ್ನೊಂದು ಶಾಪ್ಗೆ ಹೋದ್ವಿ. ಅಲ್ಲಿ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ತೊಗೊಂಡು ಚೂಸ್ ಮಾಡಿಕೊಂಡು ಬಿಲ್ ಮಾಡಿಸ್ಕೊಂಡ್ವಿ. ಮದುವೆ ಅಂದ್ರೇ ಹೀಗೆ ಅಲ್ವಾ, ಮದುವೆ shopping ಅಂದ್ರೇ ತುಂಬ ಇರುತ್ತೆ, ಅದು ತಲೆನೋವು ಕೂಡ.
ನಮ್ಮದು ಇನ್ನು ಇವಾಗ ಶುರುವಾಗಿದೆ shopping, ಇನ್ನು ಬೇರೆ ಏನು ಐಟಮು ತೊಗೊಂಡಿಲ್ಲ. ಆಷಾಢ ಅನ್ನೋ ಕಾರಣದಿಂದ ಇನ್ನು ಏನು ಬಟ್ಟೆ ಆಗಲಿ ಬೇರೆ ಒಡವೆಗಳಾಗಲಿ ಏನೂ ತೆಗ್ದಿಲ್ಲ. ಇನ್ನು ಇವಾಗ ಶುರುವಾಗಿದೆ ನಮ್ಮ shopping. ಮುಂಬರುವ ವಿಡಿಯೋಗಳಲ್ಲಿ ನಾನು ಯಾವ್ಯಾವ ಥರ shopping ಮಾಡಿದ್ದೀನಿ, ನನಗೇನು ತೊಗೊಂಡಿದ್ದೀನಿ, ನನ್ನ ತಂಗಿಗೆ ಏನಿದೆ, ನನ್ನ ಮಗಳಿಗೆ ಯಾವ ಥರ shopping ಮಾಡಿದ್ದೀವಿ ಎಲ್ಲನೂ ನಾನು ಒಂದೊಂದಾಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೈಟು ನಾವು ಬರೋಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗಿತ್ತು. ಬಂದು ಫ್ರೆಶ್ ಅಪ್ ಆಗಿ ಯಾವ್ಯಾವ ರೀತಿ ತೊಗೊಂಬಂದಿದ್ವಿ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಅವಳು ನನ್ನ ತಂಗಿ ತೊಗೊಂಡಿರೋದು ರಿಸೆಪ್ಷನ್ಗೆ. ಇದು ನನಗೆ ನಾನು ತೊಗೊಂಡಿರೋವಂಥದ್ದು. ಒಂದು ಸಿಂಪಲ್ ಸೆಟ್ ಇದು. ಒಂದು ಎರಡು ಥರ ಸರ, ಒಂದು ಓಲೆ ಇದೆ ಅಷ್ಟೇ, ನನಗೆ ಸಾಕಾಗುತ್ತೆ ಇದೇ ಥರ. ಇವೆಲ್ಲ ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ತುಂಬಾ shopping ಮಾಡೋದಿದೆ. ಇನ್ನು ಜಸ್ಟ್ ಟೈಮ್ ಇರಲಿಲ್ಲ ಅಂತ ಎಷ್ಟು ಮೇಯ್ನ್ ಮೇಯ್ನ್ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಇನ್ನು ಆಷಾಢ ಮುಗಿದ್ಮೇಲೆ ಬೇರೆ shopping ಶುರುವಾಗುತ್ತೆ. ಬಟ್ಟೆದು, ಬ ಒಡವೆದು, ಅದು ಇದು ತೊಗೊಳ್ಳೋದಿರುತ್ತಲ್ವ, ಅದು ಶುರುವಾಗುತ್ತೆ. ಇದೆಲ್ಲ ನಾನು ರಿಸೆಪ್ಷನ್ ಯೂಸ್ ಮಾಡ್ಕೊಳ್ಳೋಕೆ ತೊಗೊಂಡಿದ್ದದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.